ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ಒಂದು ಹೊಸ ದಿನ, ಒಂದು ಹೊಸ ಅವತಾರ. ಇವತ್ತೊಂದು ಸ್ಪೆಷಲ್ ಡೇ, ನನ್ನ ಮೊದಲ ಮದುವೆ ಆದ ಆ್ಯನಿವರ್ಸರಿ. ನನ್ನ ಮದುವೆ ಆಗಿ ಆರು ವರ್ಷ ಕಂಪ್ಲೀಟ್ ಆಗುತ್ತು ಕಣ್ರಿ. ಅದು ಹೇಗಾಯಿತು ಗೊತ್ತೇ ಆಗಲಿಲ್ಲ. ಅದೇ ಖುಷಿಗೆ ನಮ್ಮೂರಲ್ಲಿರುವಂಥ ತಾಯಿ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಬಂದ್ವಿ. ಏನೇ ಕಷ್ಟ ಬಂದ್ರೂ ಜೊತೆಲೇ ಎದುರಿಸೋ ಶಕ್ತಿನ ಕೊಡು, ಏನೇ ಪ್ರಾಬ್ಲಮ್ಸ್ ಬಂದರೂ ಎದುರಿಸೋ ಶಕ್ತಿನ ಕೊಡು, ಒಳ್ಳೇದಾಗಲಿ ಅಂತ ಒಂದಿಷ್ಟು ಅಪ್ಲಿಕೇಶನ್ ಹಾಕ್ಬಿಟ್ಟು ತಾಯಿ ಲಕ್ಷ್ಮೀ ದೇವಿ ಹತ್ರ ಒಳ್ಳೇದಾಗಲಿ ಅಂತ ಕೇಳೋಣ ಅಂತ ಬಂದ್ವಿ. ಪೂಜೆನೂ ಕೂಡ ನೀಟಾಗಿ ಪೂಜೆನ ಮುಗಿಸ್ಕೊಂಡ್ವಿ. ಆಗಿದ್ದೇ ಗೊತ್ತಾಗಲಿಲ್ಲ ರೀ, ಆರು ವರ್ಷ ಕಂಪ್ಲೀಟ್ ಆಗಿಬಿಟ್ಟಿದೆ. ಅದರಲ್ಲಿ ಇಬ್ಬರು ಮಕ್ಕಳು. ಈಗ ಅದೊಂದು ದೊಡ್ಡ ಜವಾಬ್ದಾರಿ, ಎರಡು ಮಕ್ಕಳ ಜವಾಬ್ದಾರಿ, ಅವ್ರನ್ನ ನೀಟಾಗಿ ಪೋಷಣೆ ಮಾಡಬೇಕು. ಆ ತಾಯಿ ಚಾಮುಂಡೇಶ್ವರಿ ಆ ಶಕ್ತಿನ ನಮ್ಗೆ ಕೊಡಲಿ ಅಂತ ಹೇಳಿ ದೇ ಇಲ್ಲೇ ಕೈ ಮುಕ್ಕೊಂಡು, ನಮ್ಮೂರಲ್ಲಂತ ಲಕ್ಷ್ಮೀ ದೇವಿ ಕೈ ಮುಕ್ಕೊಂಡು, ಈಗ ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತೇಳಿ ಕೂತಿದ್ದೆ. ಅದೇ ಮನೆಗೆ ಬಂದಮೇಲೆ ಪ್ಲ್ಯಾನ್ ಮಾಡಿದ್ವಿ, ಆ್ಯನಿವರ್ಸರಿ ದಿನ ಮನೇಲೆ ಕೂತ್ಕೊಂಡೆ ಬೋರಲ್ವಾ, ಅದಕ್ಕೆ ಮೈಸೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಮೈಸೂರಿಗೆ ಹೊಂಟೇ ಬಿಟ್ವಿ. ಆದರೆ ಡೌಟು, ಮಳೆರಾಯ ಬರ್ತಾನೋ ಬರಲ್ವಾ ಅಂತ ಹೇಳಿ, ಏಕೆಂದರೆ ವೆದರ್ ಅಂತೂ ತುಂಬಾ ಕೋಲ್ಡ್ ಇತ್ತು. ಕೊನೆಗೆ ನಾವು ಬಂದಿದ್ದು ನಮ್ಮ ಮೈಸೂರಿನ ಝೂ ಗಾರ್ಡ್ಗೆ ಬಂದ್ವಿ. ನಮ್ಮ ಮಕ್ಳಿಗೆ ತೋರಿಸ್ಬೇಕು ತೋರಿಸ್ಬೇಕು ಅಂತ ಅನ್ಕೋತಾ ಇದ್ದೀವಿ, ಹೋಗೋಣ ಅಂತ ಟೈಮೇ ಸಾಕಾಗ್ತಿರ್ಲಿಲ್ಲ. ಇವತ್ತು ಹೋಗೇ ಬಿಡೋಣ ಅಂತೇಳಿ ಮಕ್ಕಳನ್ನು ಕರ್ಕೊಂಡು ಬಂದ್ವಿ. ಏನೋ ಖುಷೀಲಿ ಹಾರಾಡ್ಕೊಂಡು ಬಂದುಬಿಟ್ವಿ. ಇಲ್ಲಿ ಬಂದಮೇಲೆ ಗೊತ್ತಾಯಿತು ನಿಜವಾದ ಸರ್ಕಸ್ ಏನು ಅಂತೇಳಿ. ನಮ್ಮಿಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗೋದೈತಲ್ಲ, ಯಪ್ಪೋ ಯಪ್ಪ ಸಾಕಾಗೋಯ್ತು ನಮಗಂತೂ. ನಾವು ನಡೆಯೋದಲ್ದೇ ಅವನು ಎತ್ಕೊಂಡು ನಡೆಸ್ಬೇಕು. ನಾನು ಸ್ವಲ್ಪ ಸೋಂಬೇರಿ, ನನ್ನ ಗಂಡನ ತಗ್ಲಾಕ್ಬಿಟ್ಟು ಆರಾಮಾಗಿ ನಡ್ಕೊಂಡು ಬರ್ತಿದ್ದೆ. ನನ್ನ ಮಗನಿಗೆ ತೀರಾ ಹೊಟ್ಟೆ ಹಸ್ಬಿಟ್ಟಿತ್ತು ಕಣ್ರಿ. ಅವ್ರು ಸ್ವಲ್ಪ ಅರ್ಧ ದಾರೀಲಿ ಕುತ್ಕೊಂಡು ಯೋಚನೆ ಮಾಡಿದೆ, ಏನು ಅಳ್ತಾ ಇದ್ದ. ಬ್ಯಾಗಲ್ಲಿ ಎರಡು ಬಿಸ್ಕೆಟ್ ಹಾಕ್ಕೊಬಂದಿದ್ದೆ ಸೇಫ್ಟಿಗೆ ಅಂತೇಳಿ. ಎರಡು ಬಿಸ್ಕೆಟ್ ಕೊಟ್ಟೆ ನೋಡಿ, ಅವ್ನ ಖುಷಿನ ತಡೆಯೋದಕ್ಕೆ ಆಗ್ತಿಲ್ಲ. ಅವ್ನಿಗೆ ಸ್ವಲ್ಪ ಹೊಟ್ಟೆ ಹಸ್ಬಿಟ್ಟಿತ್ತು ನೋಡಿ, ಡ್ಯಾನ್ಸ್ ಎಲ್ಲ ಬರ್ತಿದ್ದೆ ಬಿಸ್ಕೆಟ್ ನೋಡಿದ ಖುಷಿಗೆ. ಹಾಗೆ ಅವನಿಗೆ ಬಿಸ್ಕೆಟ್ ಆಸೆನ ತೋರಿಸ್ಕೊಂಡು ತೋರಿಸ್ಕೊಂಡು ಸ್ವಲ್ಪ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಅವನಂತೂ ನಡೀತಾನೇ ಇಲ್ಲ, ನಮ್ಮನ್ನೇ ಗಾಡಿ ಮಾಡ್ಕೊಬಿಟ್ಟಿದ್ದಾನೆ, ಎತ್ಕೊಂಡು ಎತ್ಕೊಂಡು ತೋರ್ಸೋದೇ ಆಗಿಬಿಟ್ಟಿತ್ತು. ಇವಾಗ ಸ್ವಲ್ಪ ಬಿಸ್ಕೆಟು ಸ್ವಲ್ಪ ಹೊಟ್ಟೆಗೆ ಹೋಯ್ತಲ್ಲ, ನಡ್ಕೊಂಡು ಬರ್ತಾ ಇದ್ದಾನೆ. ತುಂಬಾ ಚೆನ್ನಾಗಿದೆ ನಮ್ಮ ಮೈಸೂರಲ್ಲಿ ಅದೇ ಜೂಗಾಡು ಅಂತ ಅಂದರೆ ಅದು ನಮ್ಮ ಮೈ ಹೆಮ್ಮೆ, ನಮ್ಮ ಮೈಸೂರು. ತುಂಬ ಜನೋ ಜನೋ, ತುಂಬ ಜನ ಇದ್ದರು. ಅದನ್ನು ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಮುಗೀತು ಕೊನೆಗೂ. ನನಗಂತೂ ಸಾಕಾಗೋಯ್ತು. ನನ್ನ ಗಂಡನ ಕೈಲಿ ಇಬ್ಬರೂ ತಗ್ಲಾಕ್ಬಿಟ್ಟು ಆರಾಮಾಗಿ ನಡ್ಕೊಂಡು ಬರ್ತಾಯಿದ್ದೀನಿ.
ನಡೆದು ನಡೆದು ಸುಸ್ತಾಗೋಯ್ತು. ಹೊಟ್ಟೆಗೆ ಏನಾರು ತಗೊಳ್ಳೋಣ ಅಂತೇಳಿ ಜ್ಯೂಸ್ ಸೆಂಟ್ರಿಗೆ ಹೋಗಿ ಜ್ಯೂಸ್ ಕುಡಿತಾಯಿದ್ವಿ. ಹಂಗೆ ಒಂದು ಕಾಲ್ ಬಂತು ಕಣ್ರಿ ನಮ್ಮ ಅಣ್ಣಂದು. ಏನಪ್ಪ ಅಂತ ಕೇಳಿದ್ಕೆ ವಿಜಯನಗರಕ್ಕೆ ಬೇಗ ಸಡನ್ನಾಗಿ ಬನ್ನಿ ಅಂತು. ನಮಗಂತೂ ಶಾಕಾಗೋದ. ಏನೂ ಇರಲಿ ಅಂತೇಳಿ ಹೋದಾಗ ಅಣ್ಣ ಆ್ಯನಿವರ್ಸರಿಗೆ ಅಂಥೇಳಿ ಸ್ಪೆಷಲ್ಲಾಗಿ ಕೇಕ್ ಕಟ್ ಮಾಡಿಸ್ಲಿಕ್ಕೆ ಅಂತೇಳಿ ನಮ್ಮನ್ನ ಕರೆಸಿತ್ತು. Thank you thank you so much Kiran ಅಣ್ಣ. ಈ ವರ್ಷ ಅಲ್ಲ, ಪ್ರತಿ ವರ್ಷ ಕೂಡ ನಮಗೊಂದು ಈ ಥರ ಸರ್ಪ್ರೈಸ್ ಕೊಡ್ತಾನೆ ಇರುತ್ತೆ. Thank you thank you so much ಅಣ್ಣ. ಈ ಪ್ರೀತಿ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಕೇಕ್ ಕಟ್ಟಿಂಗ್ ಕೂಡ ಮುಗಿಸ್ಕೊಂಡ್ವಿ. ಈ ಸಂದರ್ಭದಲ್ಲಿ ನಾನು ಹೇಳೋದೊಂದೇ, ಗಂಡ ಹೆಂಡ್ತಿ ಎರಡೂ ಮನಸ್ಸು ಡಿಫ್ರೆಂಟು, ಇಬ್ರದ್ದು ಒಂದೊಂದು ಥರ. ಅವ್ರನ್ನ ನಮ್ಗೆ ಅವ್ರದ್ದೊಂಥರ ಟೇಸ್ಟ್ ಇರುತ್ತೆ, ನಮ್ಗಳ್ದೊಂಥರ ಟೇಸ್ಟ್ ಇರುತ್ತೆ. ಎರಡನ್ನೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಹೋಗೋದೇ ಈ ಗಂಡ ಹೆಂಡ್ತಿ ಸಂಸಾರ. ಏನೇ ಬಂದ್ರೂ ಜೊತೇಲಿ ಎದುರಿಸ್ಬೇಕು. ನಿನಗೆ ನಾನಿದ್ದೀನಿ, ನನಗೆ ನೀನಿದ್ದೀನಿ ಅಂತ ಒಂದು ಧೈರ್ಯ ಹೇಳೋದೇ ಗಂಡ ಹೆಂಡತಿ. ಅದು ಬಿಟ್ಬಿಟ್ಟು ನನ್ನ ಕಂಡ್ರೆ ನೀನಾಗಲ್ಲ, ನಿನ್ನ ಕಂಡ್ರೆ ನಾನಾಗಲ್ಲ ಅಂತ ಕೂತ್ಕೊಂಡ್ರೆ ಈಗ ಆಲ್ಮೋಸ್ಟ್ ಅದರಿಂದ ಆದಷ್ಟು ಡಿವೋರ್ಸ್ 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 ಅಂತ ಕೇಳ್ತಾನೆ ಇದ್ದೀವಿ. ಹೌದು ಕಣ್ರಿ, ನಾವು ಜಗಳ ಆಡ್ತೀವಿ. ಯಾರು ಗಂಡ ಹೆಂಡ್ತಿರ್ತಾನೆ ಜಗಳ ಆಡಲ್ಲ? ಆದರೆ ಅದನ್ನು ಅಲ್ಲೇ ಸ್ಟಾಪ್ ಮಾಡಿಬಿಟ್ಟು ಮುಂದಿನ ದಾರಿನ ನೋಡ್ಕೊಂಡು ಹೋಗಬೇಕು. ಕೇಕೆಲ್ಲ ಕಟಿಂಗ್ ಆದಮೇಲೆ ನನಗಂತೂ ಹೊಟ್ಟೆಲಿ ಇಲಿ ಮರಿಗಳೆಲ್ಲ ಓಡಾಡ್ತಾಯಿತ್ತು ಕಣ್ರಿ. ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿತ್ತಾ. ನಾವು ಬಂದಿದ್ದು ಹೋಟೆಲ್ ತಿನ್ ಊಟ ಮಾಡೋಣ ಅಂತೇಳಿ ಬಂದ್ವಿ. ಅಲ್ಲೂ ನನ್ನ ಮಗ ಕಿತಾಪತಿ ಮಾಡ್ತಿದ್ದ. ಏನೋ ಕಿತಾಪತಿಲಿ ಅವನಿಗೂ ತಿನ್ನಿಸ್ಕೊಂಡು ನಾವು ತಿನ್ಕೊಂಡು ಕೊನೆಗೆ ಬಂದಿದ್ದು ಶಾಪಿಂಗ್. ನಾವು ಹೆಣ್ಮಕ್ಳು ಬಿಡ್ತೀವ? ಅದು ಆ್ಯನಿವರ್ಸರಿ ಬೇರೆ, ಕೇಳಿದ್ದು ಕೊಡಿಸ್ಲೇಬೇಕು. ಹಂಗಂತ ನಾವೇನಷ್ಟು ದುಬಾರಿದೆಲ್ಲ ತಗೊಳ್ಳಲ್ಲ ಬಿಡಿ.
ಕೊನೆಗೂ ಆ್ಯನಿವರ್ಸರಿ ಮುಗೀತು. ಎಲ್ಲ ಸುತ್ತಾಡ್ಕೊಂಡು ಓಡಾಡ್ಕೊಂಡು ಮೈಸೂರನ್ನ ಬಂದ್ವಿ. ಅಪ್ಪ, ನಮಗಂತೂ ಸಾಕಾಗೋಯ್ತು. ಈ ಮಕ್ಕಳುಗಳ ಕರ್ಕೊಂಡು ಓಡಾಡೋಕ್ಕಾಗಲ್ಲ, ಎತ್ಕೊಂಡೆಲ್ಲ ಕೈ ಕಾಲೆಲ್ಲ ನೋವು ಬಂದೋಯ್ತು. ಒಂಥರ ಆರು ವರ್ಷ ಕಂಪ್ಲೀಟ್ ಮಾಡಿದ್ವಿ. ಆ ಖುಷಿ ಅಂತೂ ತುಂಬಾ ಇದೆ. ಆ ದೇವ್ರನ್ನ ಕೇಳ್ಕೊಳ್ಳೋದು ಇದೇ ರೀತಿ ಮುಂದೆ ಏನೇ ಕಷ್ಟ ಬಂದರೂ ಜೊತೇಲಿ ಖುಷಿ ಖುಷಿಯಾಗಿ ಎದುರಿಸ್ಲಿ, ಆ ಶಕ್ತಿನ ಕೊಡು ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ಎಷ್ಟೇ ಆದರೂ ಅಲ್ವಾ, ಗಂಡ ಹೆಂಡ್ತಿರ ಸಂಬಂಧ ಅಂದರೆ ಅದೆಷ್ಟು ಕಚ್ಚಾಡಿದ್ರು, ಅದೆಷ್ಟು ಜಗಳ ಆಡಿದ್ರು ಮತ್ತೆ ಒಂದಾಗ್ತೀವಿ. ಅದೇನೋ ಅಂತ ನೆನ್ಪು ಅದನ್ನು ಅಲ್ಲೇ ಮರ್ತು ಬಿಡ್ತೀವಿ. ಅದು ಮರ್ತಾಗಲೇ ಅದು ಗಂಡ ಹೆಂಡ್ತಿ ಸಂಬಂಧ ಚೆನ್ನಾಗಿರೋಕ್ಕೆ ಸಾಧ್ಯ ಅಂತ ಅನ್ಕೋತಾ ಇದ್ದೀನಿ. ನಾವು ಪ್ರತಿಯೊಂದು ಗಂಡ ಹೆಂಡ್ತಿರು ಕೂಡ ಜಗಳ ಆಡ್ತಾರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬಾರ್ದು ಅಷ್ಟೇ. ಅದನ್ನು ಅಲ್ಲೇ ಸ್ಟಾಪ್ ಮಾಡಿ ಮುಂದಿನ ಪಯಣ ಬೆಳೆಸ್ತಾ ಹೋದಾಗ ಅದು ಅಷ್ಟು ಜ ಗಂಡ ಹೆಂಡ್ತಿರ ಮಧ್ಯೆ ಜಗಳ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ. ಆಗ ಹೊಂದಾಣಿಕೆ ಚೆನ್ನಾಗಿ ಹೋಗುತ್ತೆ. ನನಗೂ ಒಂದಿಷ್ಟು ಓಡಾಡಿಕೊಂಡು ಸುತ್ತಾಡಿಕೊಂಡು ಈ ಮಕ್ಳುಗಳು ಕರ್ಕೊಂಡು ತಿನ್ಕೊಂಡು ಸಾಕಾಗೋಯಿತು. ಅದರಲ್ಲಿ ಒಂದಿಷ್ಟು ಶಾಪಿಂಗ್ ಕೂಡ ಮಾಡಿದ್ವಿ. ಇದು ನೋಡಿ, ನಮ್ಮ ಹಸ್ಬೆಂಡ್ ನನಗೆ ತಗೊಟ್ಟಂಥ ಜ್ಯುವೆಲ್ರಿ ಫುಲ್ ಓವರ್ನ ತೊಗೊಟ್ರು ಇವತ್ತು. ತುಂಬ ಹ್ಯಾಪಿ. ಇದೇನೇ ಆದ್ರೂ ತನ್ನ ಗಂಡಂದಿರಿಗೆ ಏನಾದ್ರು ಕೊಡ್ತು ಅಂದರೆ ಅದ್ರಲ್ಲಿ ಆಗೋ ಖುಷಿನೇ ಬೇರೆ. ನಾವು ಅದೆಷ್ಟು ಸಾವಿರ ಕೊಟ್ಟು ತೊಗೊಂಡ್ರು ಅವ್ರೊಂದು ಹತ್ತು ರೂಪಾಯಿದು ಕೊಟ್ಟರು ಅದರಲ್ಲೇ ಆದ ಖುಷಿ ಇರುತ್ತಲ್ವ. ಮತ್ತು ನನ್ನ ಮಕ್ಳುಗಳು ಕೂಡ ಬಟ್ಟೆಗಳನ್ನ ತಗೊಂಡ್ವಿ. ನೋಡ್ತಾ ಇರೋದು ನೀವು, ಒಂದಿಷ್ಟು ಡೈಲಿ ವೇರ್ಸ್ಗಳಿಗೆ ಬಟ್ಟೆ ಇರಲಿಲ್ಲ. ಸುಮಾರು ಶಾಪಿಂಗ್ ಮಾಡಾಕ್ಬಿಟ್ಟಿದ್ದೀನಿ ಇವತ್ತು ಸಿಕ್ಕಿತು ಅಂತೇಳಿ.
ನಂದು ಮಲ್ಲಿಗೆರೆ ಸಿಟಿಗೆ ಅಷ್ಟು ಹತ್ರ ಇಲ್ದಿರೋದ್ರಿಂದ ದೂರ ಅಲ್ವಾ, ಸಡನ್ನಾಗಿ ಬಟ್ಟೆ ಬೇಕು ಮಕ್ಳುಗಳಿಗೆ ಅಂದಾಗ ಹಿಂಸೆ ಆಗಿಬಿಡುತ್ತೆ. ಆಗ ಒಂದೇ ಸಲ ಹೋದಾಗ ಒಂದಿಷ್ಟು ಬಟ್ಟೆನ ತಗೊಬಂದ್ಬಿಡ್ತೀನಿ. ನನ್ನ ಮಕ್ಳಿಗಂತೂ, ನನ್ನ ಮಗಳು ಹೆಂಗೋ ಗೊತ್ತಿಲ್ಲ, ಈ ಬಟ್ಟೆ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಏನು ಗೊತ್ತಾ, ಇಬ್ಬರು ಮಕ್ಕಳಿದ್ರೆ ಇವ್ರದ್ದು ಅವ್ರಿಗೆ ಅಡ್ಜಸ್ಟ್ ಮಾಡ್ತೀನಿ, ಅವ್ರದ್ದು ಇವ್ರಿಗೆ ಅಡ್ಜಸ್ಟ್ ಮಾಡ್ತೀನಿ. ನನ್ನ ಮಗಳದೇ ಒಂದೊಂದ್ಸಲಿ ನನ್ನ ಮಗನೇ ಹಾಕೋಬಿಟ್ಟಿರ್ತಾನೆ, ಅವಳ್ದು ಅವನದು ಇವಳು ಹಾಕೊಳಕ್ಕಾಗಲ್ಲ. ಆಲ್ಮೋಸ್ಟ್ ಇದು ನನ್ನ ಮಗನಿಗೆ ಆಗುತ್ತೆ. ಅವ್ರಿಗೆ ಅವ್ರಿಗೆ ಅಂತಂದರೆ ಸೈಜ್ ವೇರಿಯೇಷನ್ ಅದೇ ಅವ್ರಿಗಿತ್ತು, ಇವನಿಗೆ ಸ್ವಲ್ಪ ಬೇಕಿತ್ತು ಅಂತೇಳಿ ಶಾಪಿಂಗ್ ಮಾಡಿದೆ. ಚೆನ್ನಾಗಿದೆಯಾ? ಚೆನ್ನಾಗಿತ್ತು ಇವತ್ತೊಂಥರ. ನನಗಿಂತ ಹೆಚ್ಚಾಗಿ ಮಕ್ಳುಗಳಿಗೆ ಶಾಪಿಂಗ್ ಆಗಿಬಿಡುತ್ತಲ್ವ. ನೋಡಿ, ಇಷ್ಟು ಬಟ್ಟೆ ತೊಗೊಬಂದ್ವಿ. ಈ ರೀತಿ ಇತ್ತು ನನ್ನ ಈ ದಿನದ ವ್ಲಾಗ್. ಇನ್ನಷ್ಟು ವಿಡಿಯೋದೊಂದಿಗೆ ಬರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗುವ, ಬಾಯ್ ಬಾಯ್.